ವೀಕ್ಷಕರೇ, ರಾಜ್ಯ ಸರ್ಕಾರ ನಂದಿನಿ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿದೆ. ಈ ಹಿಂದೆಯೂ ಕೂಡ ಎರಡು ರೂಪಾಯಿ ಹೆಚ್ಚಳ ಮಾಡಿ ಬಡವರ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಒಂದು ಕಡೆ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು, ಇನ್ನೊಂದು ಕಡೆ ಒಂದಾದರ ಮೇಲೊಂದರಂತೆ ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಬರ್ತಾ ಇದೆ. ಹಾಗಾಗಿ ಬಡ ಜನರು ಇದರ ಬಗ್ಗೆ ಏನೆಲ್ಲ ಹೇಳ್ತಾರೆ ಎಂಬುದನ್ನ ಅವರಿಂದಲೇ ಕೇಳ್ತಾ ಹೋಗೋಣ ಬನ್ನಿ.
ಬಲಗೈಲಿ ಕೊಟ್ಟು ಎಡಗೈಲಿ ಕಿತ್ಕೊಂತಾರೆ. ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಅವ್ರು ಮಾಡೋದು ಏನೇನು ಅಂತಾನೂ ಗೊತ್ತಾಗ್ತಾ ಇಲ್ಲ. ಅದು ಮಾಡ್ಲೇಬಾರ್ದಿತ್ತು. ಕೊಡೋದೇನಿತ್ತು, ಕೊಟ್ಬಿಟ್ಟು ಕಿತ್ಕೊಳ್ಳೋದೇನೈತೆ? ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು, ನೀರಿನ ಬಿಲ್ ಜಾಸ್ತಿ ಮಾಡಿದ್ರು, ಮತ್ತೆ ಇವಾಗ ಆಲೆ ಹಾಲಿಂದು ಹಾ ಪೆಟ್ರೋಲ್ಗಳಂತೂ ಜಾಸ್ತಿ ಮಾಡಿ ಮಾಡಿ ಏರ್ಸಿಟ್ಟಿದ್ರು, ತಿರ್ಗಿ ಒಂದ್ ಸ್ವಲ್ಪ ಕಡಿಮೆ ಮಾಡೋದು, ತಿರ್ಗಿ ಏನ್ ಮಾಡ್ತಾರೆ ಗೊತ್ತಿಲ್ಲ ಅಲ್ಲವ್ರ. ಈ ತರ ಆದ್ರೆ ಜನದ್ದು ಬಡವರ ಬಗ್ರು ಹೆಂಗೆ ಜೀವನ ಮಾಡ್ಬೇಕು ಅಲ್ಲವ್ರ? ತಪ್ಪದು, ಅವ್ರು ಮಾಡಿದ್ದೇ ತಪ್ಪದು. ಬಡವರ ಬಗ್ರನ್ನ ಗುರ್ತಿಸಿ ಗುರ್ತಿಸಿ ಅವರು ಕೊಡ್ಬೇಕು. ಮತ್ತೆ ಗಂಡ ಇಲ್ದವ್ರಿಗೆ ವಿಧವೆ ವೇತನ ಅಂತ ಕೊಡ್ತಾರೆ, ಬರೀ ಎಂಟ್ನೂರು ರೂಪಾಯಿ ಕೊಡ್ತಾರೆ, ಬರೀ ಎಂಟ್ನೂರು. ಅದೇ ರೂಪದಲ್ಲಿ ಕೊಡ್ಬೋದಿತ್ತಲ್ಲ ಅವ್ರಿಗೆ, ಎರಡ್ ಸಾವಿರ ಮಾಡ್ಬೋದಿತ್ತಲ್ಲ ಅಲ್ಲವ್ರ? ಅದು ತಪ್ಪು. ಅವ್ರು ಮಾಡ್ತಾ ಇರೋದು ಬಡ ಮಕ್ಳುಗಳಿಗೆ ವಿದ್ಯೆ ಕೊಟ್ಟಿದ್ರೆ ಅದನ್ನ ನೆನ್ಸೋರು, ಅದನ್ನ ಕೊಡ್ಲಿಲ್ಲ. ಬಡ ಮಕ್ಕಳಿಗೆ ವಿದ್ಯಾದಾನ, ಆರೋಗ್ಯಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ಕೊಟ್ಟಿದ್ರೆ ಅವರು ಅನುಕೂಲ ಇತ್ತು. ಬೇರೆ ರೀತಿ ಕೊಟ್ಟಿದ್ದವರು ತಪ್ಪು, ನಾವು ಒಪ್ಪಲ್ಲ ಅದು. ಈಗ ಹಾಲಿನ ರೇಟ್ ಮತ್ತೆ ಜಾಸ್ತಿ ಮಾಡ್ತಿದ್ದಾರೆ, ಅದು ತಪ್ಪು. ಈ ಕೈ ಕೊಟ್ಟು ಈ ಕೈ ಕಿತ್ಕೊಳೋದು ಏನ್ ಬಂತು ಪ್ರಯೋಜನ ಅಲ್ಲವ್ರ?
ಇವಾಗ ಆಲ್ರೆಡಿ ಕಾಫಿ ಟೀದು ರೇಟು ಜಾಸ್ತಿ ಆಗ್ಬಿಟ್ಟಿದೆ.
ಹೌದು, ಎಲ್ಲ ಒಂದು ಜಾಸ್ತಿ ಆಯ್ತು ಅಂದ್ರೆ ನಾಲ್ಕ ಒಂದು ಎಲ್ಲ ಜಾಸ್ತಿ ಮಾಡೇ ಮಾಡ್ತಾರೆ ಅಲ್ಲವ್ರ?
ಹ್ಮ್
ಬಸ್ ಇದನ್ ಮಾಡಿದ್ರು ಹೆಣ್ಮಕ್ಳು ಹೆಂಗಸ್ರುಗಳಿಗೆ, ಅದ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಮಾಡೋದೇನ್ ಬೇಕಿತ್ತದು? ಆ ಮಕ್ಳಿಗೆ ಎಜುಕೇಶನ್ ಫ್ರೀಯಾಗಿ ಬಿಟ್ಟಿದ್ರಾಗಿತ್ತು, ಬಡವ್ರ ಮಕ್ಳು ಓದ್ತಾ ಇರ್ಲಿಲ್ಲ ಅವ್ರ. ಆ ಏನಕ್ಕೆ ಹೆಂಗ್ ಹೆಂಗಸ್ರುಗಳು ಬರೀ ಓಡಾಡ್ಲಿ ಅಂತ ಬಿಟ್ರು? ಅದ್ ತಪ್ಪು, ಮಾಡಿದ ತಪ್ಪು, ಯಾರು ಒಪ್ಪಲ್ಲ ಇದೆಲ್ಲನ. ಆ ಮಾಡ್ಲಿ, ಗಂಡ ಇಲ್ದವ್ರಿಗೆ ಅದನ್ನ ಕೊಡ್ಲಿ, ಎರಡ್ ಸಾವಿರ ಕೊಡ್ಲಿ, ಮಕ್ಳಿಗೆ ಎಜುಕೇಶನ್ಗೆ ಫ್ರೀ ಮಾಡ್ಲಿ, ಇಂಥವನ್ನೆಲ್ಲ ಮಾಡ್ಬೇಕು ಅವ್ರು. ವಯಸ್ಸಾದವ್ರಿಗೆ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅವ್ರಿಗೆ ಮಾಡ್ಲಿ, ಅದನ್ನ ನೆನೆಸ್ತಾರೆ. ಇದನ್ನ ಮಾಡ್ತಾ ಇರೋದು ತಪ್ಪು. ಹಾಲಿನ ರೇಟ್ ಮಾಡಿದ್ದಂತೂ ಇನ್ನೂ ಹೆಚ್ಚಿಸ್ತಾನೆ ಅವ್ರೆ. ಮಾಡಿ ಇನ್ನೂ ಒಂದ್ ಸ್ವಲ್ಪ ದಿನ ಆಗಿಲ್ಲ, ತಿರ್ಗಾಲಿ ನಾಲ್ಕು ರೂಪಾಯಿ ಜಾಸ್ತಿ ಅಂದ್ರೆ ಅರ್ಥ ಏನೈತೆ? ಹೌದೌದು, ಎಷ್ಟು ಸಲಿ ಮಾಡಿದ್ದಾರೆ ಅಂದ್ರೆ ಅದ ಅರ್ಥನೇ ಆಗ್ತಾ ಇಲ್ಲ ಅವ್ರಿಗೆ. ಅದೇನು ಸರ್ಕಾರದಲ್ಲಿ ಕೂತ್ಕೊಂಡು ಅದೇನ್ ಮಾತಾಡ್ತಾರೆ ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು. ಗೆಲ್ಲಿಸಿ ಬಿಟ್ಟವ್ರೆ ಅಂತ ತಿಳ್ಕೊಂಡು ಅವ್ರು ಏನ್ ಬೇಕೋ ಅದನ್ನ ಮಾಡ್ತಾನೆ ಅವ್ರೆ, ಮಾಡ್ತಾನೆ ಇದ್ದಾರೆ. ಯಾರನ್ನ ಅವ್ರನ್ನ ಕಣ್ಸೋರು ಯಾರಿದ್ದಾರೆ? ಯಾರಿದ್ದಾರೆ? ಯಾರು ಕಣ್ಸಕ್ ಆಗ್ತಾ ಇಲ್ಲ. ನಾವ್ ಹೇಳ್ತೀವಿ ಅಷ್ಟೇ, ನೀವು ಟಿವಿಲಿ ತೋರಿಸ್ತೀರ ಅಷ್ಟೇ, ಅದು ಮಾಡಕ್ ಆಗೋದೇ ಇಲ್ಲ. ಇಷ್ಟು ಮಾಡ್ಲಿ ಅವರು, ಗಂಡ ಇಲ್ದವ್ರಿಗೆ, ಮಕ್ಳು, ಬಡವ್ರ ಮಕ್ಳಿಗೆ ವಿದ್ಯೆ ಇಂಥವೆಲ್ಲ ಮಾಡ್ಲಿ.
ಅದನ್ನ ನಾವು ಒಪ್ತೀವಿ.
ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಕೊನೆಯದಾಗಿ?
ಸರ್ಕಾರಕ್ಕೆ ಇಷ್ಟೇ ಹೇಳೋದು, ಗಂಡ ಇಲ್ದವ್ರಿಗೆ ಎರಡ್ ಸಾವಿರ ಮಾಡ್ಲಿ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅವ್ರಿಗೆ ಮಾಡ್ಲಿ, ಬಡವ್ರ ಮಕ್ಕಳಿಗೆ ವಿದ್ಯೆ ವಿದ್ಯೆ ಕೊಡ್ಲಿ, ಬಡವರ ಮಕ್ಕಳಿಗೆ ವಿದ್ಯೆ ಕೊಡ್ಬೇಕು. ಮಕ್ಳು ಹೆಣ್ಮ ಓದ್ತಾರಲ್ಲ ಅವ್ರಿಗೆ ಫ್ರೀಯಾಗಿ ಓದೋ ಬಸ್ಗಳಲ್ಲಿ ಫ್ರೀ ಬಿಡ್ಲಿ, ಓದೋ ಮಕ್ಳಿಗೆ ಫ್ರೀ ಬಿಡ್ಬೇಕು. ಬೇರೆ ವಯಸ್ಸ ಹೋಗ್ರಿ ಓಡಾಡ್ಕೊಂಡ್ ಬರ್ರಿ ಅಂತ ಮಾಡಿದಾರಲ್ಲ, ಅದು ತಪ್ಪು, ಅದು ಬೇಡ. ಈ ಸರ್ಕಾರಕ್ಕೆ ಇಷ್ಟೇ ನಾವ್ ಹೇಳೋದು, ಇವಿಷ್ಟು ಮಾಡ್ಲಿ, ಅವರು ಮಾಡ್ಲಿ ಅಂತ ನಾವ್ ಬಯಸ್ತೀವಿ.